ಪಾಪ ಪಾಪ ಲೈ ಸುನಿಲ, ಏನ್ ಮಾಡ್ತಿದ್ಯಾ? ಬಾರಪ್ಪ ಇಲ್ಲಿ, ಬಾಯಿಲಿ ಬೇಗ ಬಾಯಿಲಿ. ಹೋಗಜ್ಜಿ ಸುಮ್ಕೆ, ನಾನು ಎಲ್ಲೂ ಬರಲ್ ಕಣ್ ಹೋಗು. ಓ ನನ್ ನಂದಾಗೈತಿ ಈ ಅಜ್ಜಿದೊಳ್ಳೆ. ಇಲ್ಲಿ ಆಟ ಮಾಡ್ಬೇಡ ಬಾಯಿಲಿ, ಹಸ್ಗಳಿಗೆ ಮೇವಾಗ್ ಬಾಯಿಲಿ. ನನ್ ಒಬ್ಳಿ ಕೈಲಿ ಆಗಲ್ ಕಣ್ ಬಾರಪ್ಪ, ಕಾಲ್ ನೋವು. ಯಾಕೆ ಹಿಂಗ್ ಆಟ ಮಾಡ್ತಿದಿ ಹೇಳು, ನಿನ್ಗೆ ಏನ್ ಬೇಕು ಹೇಳಪ್ಪ. ಬೆಳಗಿಂದ ಕೇಳ್ತಿದೀನಿ, ಏನ್ ಬೇಕಂದ್ರು ಏನು ಹೇಳ್ತಾ ಇಲ್ಲ ಏನಿಲ್ಲ. ಹಿಂಗ್ ಆಟ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗುತ್ತಿಲ್ಲ ಪಾಪ, ಬಾಯಿಲಿ. ಹೋಗ್ ಸುಮ್ಕೆ, ನನ್ಗೇನು ಕರಿಬೇಡ ಹೋಗು. ಹ್ಮ್ ನನ್ ಮೇಲೆ ಒಂಚೂರು ನಿನಗ್ ಪ್ರೀತಿನೇ ಇಲ್ಲ ಹೋಗು. ನಾನು ಏನು ನೀನ್ ಹೇಳಿದ ಕೆಲ್ಸ ಒಂಚೂರು ಮಾಡ್ಕೊಡಲ್ಲ. ಅಯ್ಯೋ ದೇವ್ರೆ, ಇದೊಳ್ಳೆ ಸರಿ ಆಗೋಯ್ತು ಕಣ್ಲ ಪಾಪ. ಅಲ್ವದಲ್ಲ, ಬೆಳಗ್ಗೆ ನಾನು ಒಂದ್ ಹತ್ತು ರೂಪಾಯಿನ ಇಸ್ಕೊಂಡು ಹೋಗಿ ಅಂಗಡಿಲೆಲ್ಲ ಹೋಗಿ ತಿನ್ಕೊಂಡು ನೀನೇ ಚೆನ್ನಾಗಿ ಬಂದಿದೀಯ, ಚೆನ್ನಾಗಿ ಇದ್ದಲ್ಲ ಬೆಳಿಗ್ಗೆ ಎಲ್ಲ. ಇವಾಗ ಏನಾಯ್ತಂತ ಕಾಣ ನಿನ್ಗೆ? ಯಾಕೆ ಹಠ ಮಾಡ್ಕೊಂಡು ಕುಂತಿದೀಯಾ? ಏನ್ ಬೇಕು? ಯಾರಾದ್ರೂ ಬೈದ್ರೇನೋ ಏನಂತ ಹೇಳಿದ್ರೆ ನನಗ್ ಗೊತ್ತಾಗುತ್ತಪ್ಪ. ಸುಮ್ಕೆ ಮುನಿಸ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆಗುತ್ತೆ ಅಲ್ಲ ಪಾಪ. ಎದಳ್ ಬಾಯ್ಲಿ. ಆಹಾ, ಕುಂತಿರೋದ್ ನೋಡಿ ಯಾರು ಏನಂತಾರಲ್ಲ ಪಾಪ ನಿನ್ಗೆ. ಬರ್ತಾ ಬರ್ತಾ ದೊಡ್ಡವನ್ ಆಗ್ತಾ ಆಗ್ತಾ ಯಾಕ ನೀನು ಬಲು ಕಲ್ತ್ಬಿಟ್ಟೆ ಕಣ್ ಹೇಳಪ್ಪ ಅತ್ಲಾಗಿ. ಓ, ನಾನ್ ಏನೋ ಬುದ್ಧಿವಂತ ಹುಡ್ಗ ಅನ್ಕೊಂಡಿದ್ದೆ, ನೀನ್ ಯಾಕ ಏನು ಮಾತ್ ಕೇಳಂಗಿಲ್ಲ ಕಣಪ್ಪ ನೀನು. ಇಲ್ಲ ಕಣ್ ಹೋಗು, ನನಗ್ ಮಾತಾಡ್ಸ್ಬೇಡ ಅಂದ್ರೆ ಮಾತಾಡ್ಸ್ಬೇಡ ನೀನು ಅಷ್ಟೇ. ನನ್ಗೆ ಎಷ್ಟು ಬೇಜಾರ್ ಮಾಡಿದ್ಯಾ ಗೊತ್ತಾ ನೀನು? ಅಲೇ ಪಾಪ ನೋಡಿ, ಹಿಂಗ್ ಹಠ ಮಾಡ್ಕೊಂಡ್ ಕೂತ್ಕೊಂಡಿದ್ರೆ ನಿಮ್ಮ ಅಮ್ಮಯ್ಯ ಬರುತ್ತಿವಾಗ ಏನಿಲ್ಲ, ಏರಿಕ್ ಬಿಡುತ್ತೆ ಕುರುಂಬಾಳೆ ಕುಂಚಿಗೆ ಏನಾರ ತಗೊಂಡ್ಬಿಟ್ಟು ಎದಳ ಮ್ಯಾಕೆ ಎದ್ ಬಾಯಿಲಿ ನಂತವ. ನೀನ್ ಅಲ್ಲಿ ಕೂತ್ಕೊಂಡಿದ್ರೆ ಬೀಳುತ್ ನೋಡು. ಬಾಯಿಲಿ ಬಾಯಿಲಿ ಸುಮ್ಕೆ ಹಂಗ ಹಠ ಮಾಡಬಾರ್ದು ಕಣ್ ಬಾರಪ್ಪ. ಈ ಬಿಸ್ತಲ್ ನೋಡ್ ಕುಂತಿರೋದ್ ನೋಡಲ್ಲಿ, ಬಾಯಿಲಿ ಎದ್ ಬಾಯಿಲಿ. ನಿನ್ ತಾತ ನೋಡಿದ್ರೆ ಬೈತ್ ಕಣ್ ಬಾರಪ್ಪ. ಇಲ್ಲ ಕಣ್ ಹೋಗು, ನಾನ್ ಬಿಸ್ತಲ್ಲೇ ಕೂತ್ಕೊಂತೀನಿ. ನಾನು ಇನ್ನೂ ಕಪ್ಪಗಾಗ್ಬೇಕು, ನಾನ್ ಚೆನ್ನಾಗೇ ಕಾಣ್ಬಾರ್ದು ನೋಡೋದಕ್ಕೆ, ಬೆವರೆಲ್ಲ ಬರ್ಬೇಕು ನನ್ಗೆ. ನಾನು ನೀನ್ ಹೇಳಿದ್ ಮಾತು ಕೇಳಲ್ಲ, ಹೋಗ್ ಸುಮ್ಕೆ. ಇಲ್ಲ ಈ ಹುಡುಗಂಗೆ ಏನಾಯ್ತಂತ ಕಾಣನ್ ಇವಾಗ? ಆ ಈಟೊತ್ತರ್ಗು ಚೆನ್ನಾಗೇ ಎದ್ದ, ದುಡ್ಡು ಇಸ್ಕೊಂಡು ಅಂಗಡಿಲಿ ಹೋಗು ತಿನ್ಕೊಂಡ್ ಬಂದು ಇವಾಗ ಆಟ ಮಾಡ್ಕೊಂಡ್ ಕುಂತಾನಲ್ಲ, ನನ್ ಏನಾಯ್ತಂತ ಕಾಣನ? ಯಾರ ಅವ್ರ ಅಮ್ಮನೋ ಅಪ್ಪ ಏನಾರ ಅಂದ್ರು ಅಂದ್ರೆ ಕೇಳಿದ್ರು ಅದಕ್ಕೂ ಬಾಯಿ ಬಿಡ್ತಿಲ್ಲ. ನನ್ಗೇನಾಗ್ಬೇಕಾಯ್ತು ಹೋಗು, ನಾನು ನಿಮ್ ನೇತ್ರತ್ತೆ ಅಂತ ಹೋಗ್ತೀನಿ, ಹ್ಮ್ ಆಮೇಕಿಂದ ಬರ್ತೀನಿ, ಅದೇನಾರ ಮಾಡ್ಕೊ ಹೋಗು, ಇಲ್ಲೇ ಕುಂತಿರು ಅದಕ್ಕೇನಂತೆ. ನಿಮ್ ತಾತ ಬಂದು ಮಕ್ಕುಗೈತಿ ಇವಾಗ. ಸರಿ ಸರಿ ಹೋಗು ಅಷ್ಟೇ, ನೀನು ನನಗ್ ಗೊತ್ತಿರಲ್ವಾ? ನೀನ್ ಬಿಟ್ಟು ಹೋಗ್ತಿ ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ಹೋಗ್ಬಿಡ್ತಾ ಏನೋ ನಮ್ಮ ಅಜ್ಜಿ ನೇತ್ರತ್ತೆ ಮಂತವ. ನಾನು ಫಸ್ಟ್ ಕರೆದಾಗ್ಲಾರ ಸುಮ್ನೆ ಎದ್ದಾರ ಹೋಗ್ಲಿಲ್ಲ ನೋಡು, ಬಿಟ್ಟೆ ಹೋಗ್ಬಿಟ್ಟೈತೆ. ಅಜಯ್ ಅಜಯ್ ನೋಡಲೆ, ಮಾತಾಡ್ತಿದ್ರು ನಾನು ಕೇಳ್ತಾನೆ ಇಲ್ಲ, ಅಲ್ಲೇ ಹೋಗ್ಬಿಟ್ಟೈತೆ. ಹೋ ಹೋಗತ್ಲಾಗಿ ಇರೋ ಮರ್ಯಾದೆನೊಂದು ತಕೋಬೇಕು. ನಾನೇ ಇವಾಗ ಎದ್ದೋದ್ರೆ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ನೋಡಂತಡಿ, ನಮ್ ತಾತನಾರ ಬರುತ್ತೆ ಅಂತ ಕಾಯ್ಕೊಂಡ್ ಕುಂತಿರ್ತೀನಿ. ನಾನು ಹಂಗೆ ಆಟ ಮಾಡ್ಕೊಂಡ್ ಕೂತ್ಕೊಳ್ತೀನಿ. ಹ್ಮ್ ಬರ್ಲಿ ನಮ್ ತಾತ ನಮ್ಮ ಅಜ್ಜಿ ಎಲ್ಲಾರು ಬರ್ಬೇಕು. ಅಲ್ಲಿವರೆಗಂತೂ ನಾನು ಇಲ್ಲಿಂದ ಎದ್ದಂತೂ ಆಗಲ್ಲ, ಹಿಂಗೆ ಆಟ ಮಾಡ್ಕೊಂಡ್ ಕೂತ್ಕೊಳ್ತೀನಿ ಇವತ್ತು. ನಮ್ಮಮ್ಮಯ್ಯ ಹೊಡೆದ್ರು ಪರವಾಗಿಲ್ಲ ನನ್ಗೆ.
ನೀನ್ ಏನ್ ಕೇಳ್ದೆ ನಮ್ ತಾತಂಗೆ? ತಾತ ತಾತ ಸೈಕಲ್ ಪಂಚರ್ ಆಗೈತ್ ಕಣ್ ತಾತ, ಒಂದ್ ಐವತ್ತು ರೂಪಾಯಿ ದುಡ್ಡು ಕೊಡ್ ತಾತ, ಸೈಕಲ್ ಪಂಚರ್ ಹಾಕ್ಸ್ಕೊಂಡ್ ಬರ್ತೀನಂತ ಒಂದ್ ವಾರದ ಮುಂಚೆನೆ ನೀ ಹೇಳಿದ್ರಿ. ಅಲ್ಲೇ ನನ್ ಸೈಕಲ್ ನಿಲ್ಸಿ ಒಂದ್ ವಾರದ ಮೇಲೆ ಆಯ್ತು, ಓಡಾಡ್ತಿಲ್ಲ ಏನಿಲ್ಲ. ಇವಾಗ ಹೆಂಗ ಬೇಸಿಗೆ ರಜೆ ಐತೆ, ಇವಾಗ್ಲಾದ್ರೂ ಆಟ ಆಡ್ಸೋದ್ ಬೇಡವಾ ನಾನು? ಸ್ಕೂಲ್ ಶುರು ಆಗ್ಬಿಟ್ರೆ ಎಲ್ಲೂ ಕಳ್ಸಲ್ಲ, ಸೀದಾ ಸ್ಕೂಲಿಗೆ ಹೋಗ್ಬೇಕು, ಸ್ಕೂಲಿಂದ ಬರ್ಬೇಕು, ಮನೆ ಕೆಲಸ ಮಾಡ್ಕೊಂಡು ಓದ್ಕೋಬೇಕು, ಬರ್ಕೋಬೇಕು. ಇವಾಗ ರಜೆ ಇರೋ ಟೈಮಲ್ಲಾದ್ರೂ ಆಟ ಆಡ್ಕೊಳ್ಳೋಣ ಅಂತ ಹೇಳಿದ್ರೆ ಆ ಇವ್ರು ಕೊಡ್ತಿಲ್ವಲ್ಲ ಸೈಕಲಿಗೆ ಪಂಚರ್ ಹಾಕ್ಸೋಣ ಅಂದ್ರೆ ದುಡ್ಡನ್ನ, ಏನ್ ಮಾಡೋಣ? ಆ ನಾನಂತೂ ಆಟ ಮಾಡೋದಂತೂ ಬಿಡಲ್ಲ ಇವತ್ತು. ಬರ್ಲಿ ನಮ್ ತಾತ ಬರ್ಲಿ ಮೊದ್ಲು, ಆಮೇಲೆ ಇರೋದು.
ರಂಗಜ್ಜ, ರಂಗಜ್ಜ, ಯೋ ರಂಗಜ್ಜ, ಅಜ್ಜಿ ಎತ್ಲಾಗ ಹೋಯ್ತಂತ ನೋಡಣಪ್ಪ. ಆ ಮಂತ ಹುಡ್ಕೊಂಬಂದ್ರು ಯಾರು ತಿರುಗು ನೋಡ್ತಿಲ್ಲವು. ಆ ಲೇ ಪಾಪ, ಇಲ್ಲೇ ಇದ್ದಾನೆ ಇವನು. ಲೇ ನಿಮ್ ತಾತ ಎತ್ಲಾಗ ಹೋಯ್ತ ಇಲ್ವೇನ ಮಂತಾವ್ ಯಾರೂನು ಇಷ್ಟು ಕೂತ್ಕೊಂಡ್ರು ಯಾರು ಆಚೆ ಕಡೆ ಬರ್ತಿಲ್ಲ. ಎತ್ಲಾಗ ಹೋಗಿದಾರ ಮನೆಯವರೆಲ್ಲ? ಅಗಳ ಇಲ್ಲಿ ನೋಡಪ್ಪ ಇವನು, ಅಲ್ಲಿ ನೋಡಿದ್ರೆ ಮನೇಲಿ ಯಾರು ಕೂತ್ಕೊಂಡ್ರು ಯಾರು ಮಾತಾಡ್ತಿಲ್ಲ. ಈ ಹುಡುಗಂಗೆ ಇಲ್ಲಿ ಕೇ ಮಾತಾಡ್ಸಿದ್ರು ಕೇಳಿದ್ರು ಕೇಳ್ದಂಗೆ ಸುಮ್ಮನೆ ಕುಂತಾನೆ. ಈ ಹುಡುಗಂಗೆ ಏನಾಯ್ತಂತ ಕಾಣಣ. ಲೇ ಪಾಪ ಸುನಿಲ, ಇದ್ಯಾಕಲ್ಲ ಹಿಂಗ್ ಕುಂತಿದೀಯ? ಯಾಕೋ ಯಾಕೇನಾಯ್ತಾ? ಯಾಕ ಮಾತಾಡ್ಸಲ್ವೇನಂತಾವೋ? ಒಳ್ಳೆ ಕತೆ ಆಗೋಯ್ತಲ್ಲಪ್ಪ. ಆ ಇವ್ರ ಮಂತ ಬರಕ್ಕೆ ಬೇಜಾರಾಗ್ಬಿಡುತ್ತೆ ಈ ಹುಡುಗ ಹಿಂಗ್ ಮಾಡಿದ್ರೆ. ಆ ಇದ್ಯಾಕಲ್ಲ ಏನು ಮಾತಾಡ್ತಾನೆ ಇಲ್ಲೋ, ಏನಾಯ್ತು?
ಯಾಕಣ ಜಗಣ, ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು? ಆ ನಿಧಾನಕ್ಕೆ ಒಂಚೂರು ಮಾತಾಡು, ನಾನು ನಿನ್ ಪಕ್ಕದಲ್ಲೇ ನಿಂತಿರೋದು, ಆ ನನಗೂ ಕೇಳಿಸುತ್ತೆ. ನಿಧಾನಕ್ಕೆ ಒಂಚೂರು ಅದೇನ್ ಹೇಳ್ಬೇಕು ಹೇಳು.
ಎಲ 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 ಹುಡುಗ, ಅಬ್ಬಾ ಬಾ ಬಾ ಬಾ, ನೋಡ್ದೇನಪ್ಪ ಈ ಹುಡುಗನ್ನು ಈಟೊತ್ತರ್ಗು ಏನು ಮಾತಾಡ್ದಲೆ ಸುಮ್ಮ ಕೂತ್ಕೊಂಡ್ಬಿಟ್ಟು ಇವಾಗ ಜೋರ್ ಮಾಡ್ತಿರೋದು ಅಲ್ಬೋದಲ್ಲ? ನಿಮ್ ತಾತ ಎತ್ಲಾಗ ಹೋಯ್ತೆ, ನಿಮ್ಮ ಅಪ್ಪ ಎತ್ಲಾಗ ಹೋಯ್ತೆ, ನಿಮ್ಮ ಅಜ್ಜಿ ಯಾರು ಇಲ್ವೇನ ಮಂತಾವು?
ಇಲ್ಲ ಕಣ್ ಹೋಗೋಣ, ನನಗೆ ಗೊತ್ತಿಲ್ಲ ಯಾರ್ಯಾರು ಎಲ್ಲೋಗಿದಾರೋ ಗೊತ್ತಿಲ್ಲ ನನಗೆ. ಹಾ ನಮ್ಮ ಅಜ್ಜಿ ಇತ್ತು, ಅವರು ನನಗೆ ಎಲ್ಲೋದ್ರ ಏನ, ನನಗ್ ಮಾತಾಡ್ಸ್ಬೇಡ, ನಾನು ಮನೆಯವರ ಜೊತೆ ಎಲ್ಲ ಮುನಿಸ್ಕೊಂಡ್ ಕುಂತಿದ್ದೀನಿ.
ಮುನಿಸ್ಕೊಂತೀಯ ಕಣ್ ಬಿಡಪ್ಪ, ನೀನೇನು ಸಾಮಾನ್ಯದವನಲ್ಲ ನೀನು, ಮುನಿಸ್ಕೊಂಡ್ ಕೂತ್ಕೊಂತೀಯ ಕಣ್ ಬಿಡು. ಅಲ್ಬೋದಲ್ಲ? ಈಟುದ್ದ ಇದೆಯಾ ನೀನು? ಅಲ್ಲ ಇವಾಗ್ಲೇ ನೀನು ಮನೆಯವ್ರ ಹತ್ರ ಎಲ್ಲ ಆಟ ಮಾಡ್ಕೊಂಡ್ ಕುಂತಿದ್ಯಲ್ಲ, ಲೆಕ್ಕ ಹಾಕು. ಆ ಅಬ್ಬಬ್ಬಬ್ಬಬ್ಬಬ್ಬ, ಅಲ್ವದಲ್ಲ? ನಿಮ್ ಮನೆಯವ್ರ ಹತ್ರ ನೀನ್ ಮುನಿಸ್ಕೊಂಡಿದ್ರೆ ನನಗೆ ಯಾಕಲ ಮಾತಾಡ್ಸ್ತಿಲ್ಲ ಮತ್ತೆ?
ಈಗ ಜಗಣ ಸುಮ್ಮಕ್ ಹೋಗು, ನಾನು ಮೊದ್ಲೇ ಬೇಜಾರಲ್ಲಿ ಕುಂತಿದ್ದೀನಿ, ತಿರ್ಗಾ ನೀನ್ ಬೇರೆ ಬಂದ್ ನನಗ್ ಮಾತಾಡ್ಸಕ್ ಬರ್ಬೇಡ, ಹೋಗ್ ಸುಮ್ಕೆ.
ಈ ಹುಡ್ಗ ಮಾತಾಡೋದ್ ನೋಡ ಹೆಂಗ್ ಮಾತಾಡ್ತಾನಂತಾವು. ಅಬ್ಬಾ, ಇಲ್ಲಿಂದ ಹೋಗೋಣ ಅಂತ ಬೇರೆ ಹೇಳ್ತೀಯಲ್ಲಲ್ಲ. ಆ ಏನ್ ಹುಡ್ಗ ಆಗಿದ್ಯಾ ಏನೋ ನೀನು? ತಡಿಲ್ಲ ಒಂದ್ರೇಟು. ಏನಿಲ್ಲ ಇವತ್ತು ನಿಮ್ಮ ಅಜ್ಜಿನ ನಿಮ್ ತಾತ ಬರ್ಲಿ ಕಣ್ಲ. ಆ ಚಾಡಿಗೆ ಹೇಳೇ ಹೋಗ್ತೀನಿ ಕಳ್ಳ ನಿನ್ ಮೇಲೆ. ಆ ತಿಕ್ಕದ ಮ್ಯಾಕ ಎರಡು ಬಿಡ್ಸೇ ಹೋಗೋದ್ ನಾನು, ಸುಮ್ನಂತೂ ಹೋಗಲ್ಲ ಕಣ್ಲ ನಿನಗೆ. ಇವತ್ ತಡಿ ಐತೆ, ಬರ್ಲಿ ತಡಿ.
ನೋಡು ನೋಡಿ ಅಣ್ಣ ಹೆಂಗ್ ಮಾತಾಡುತ್ತಂತ, ನಾನೇನ್ ಮಾತಾಡ್ದೆ ಅಂತ ನಮ್ಮ ಅಜ್ಜಿ ತಾತನ ಮುಂದೆ ಚಾಡಿ ಹೇಳ್ತೀಯ? ಆ ನಮ್ ತಾತ ನಮ್ಮ ಅಜ್ಜಿ ಎಲ್ಲೋಗಿದಾರಂತ ಕೇಳಿದಕ್ಕೆ ನಾನು ಗೊತ್ತಿಲ್ಲ ಕಾರಣ ಅಂತ ಹೇಳ್ದೆ, ಅದ್ರಲ್ಲೇನೈತೆ ತಪ್ಪು ನಾನ್ ಮಾತಾಡಿದ್ದು? ಆ ಹೋಗೋಣ ಸುಮ್ಕೆ, ನನಗ್ ಮೊದ್ಲೇ ಬೇಜಾರ್ ಮಾಡಿಸ್ಬೇಡ ನೀನು.
ನೀನು ಏನ್ ತಪ್ಪೇನ್ ಮಾತಾಡಿಲ್ಲ ಕಣ ಬಿಡ. ಅಲ್ವದಲ್ಲ? ನೀನು ಮಾತೆತ್ತಿರ ದಿವಸ ಬಿಟ್ಟು ದಿವಸ ನೀನು ನಿಮ್ ತಾತ ನಿಮ್ಮ ಅಜ್ಜಿ ಜೊತೆ ಹಿಂಗ್ ಮುನಿಸ್ಕೊಂಡ್ ಕೂತ್ಕೊಂತೀಯಲ್ಲ, ಯಾಕೆಂತ? ಯಾಕೆ ಏನಾಯ್ತಲ್ಲ ಹಿಂಗ್ ಕುಂತಿದೀಯ?
ಅಣ್ಣ ಅಣ್ಣ ಏನಿಲ್ಲ ಕಣಣ್ಣ, ಮತ್ತೆ ನಮ್ ತಾತಂಗೂನು ನಮ್ಮ ಅಜ್ಜಿಗೂನು ಒಂದ್ ವಾರದಿಂದ ದುಡ್ಡು ಕೇಳ್ತಿದೀನಿ ಕಣಣ್ಣ. ನನ್ ಚಿಕ್ಕಪ್ಪ ಸೈಕಲ್ ಹೊಸ ಸೈಕಲ್ ಕೊಡ್ಸೋಗಿತ್ತಲ್ಲ ಅಣ್ಣ, ಅದು ಪಂಚರ್ ಆಗ್ಬಿಟ್ಟೈತ್ ಕಣಣ್ಣ. ಒಂದ್ ವಾರದಿಂದಾನು ಹೇಳ್ತಿದೀನಿ ಪಂಚರ್ ಹಾಕ್ಸ್ಬೇಕು, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಒಂದ್ ಐವತ್ತು ರೂಪಾಯಿ ಅಂತ. ಯಾರಾದ್ರೂ ಒಬ್ರಾದ್ರೂ ಕೊಡೋದ್ ಬೇಡಣ್ಣ. ನಾನು ಏನ್ ಮಾಡೋಣ ಹೇಳು, ಒಂದು ವಾರದಿಂದ ಸೈಕಲ್ ಓಡಿಸಿಲ್ಲ ಕಣಣ್ಣ. ಹಾ ಏನ್ ಮಾಡೋಣ ಹೇಳು, ಸೈಕಲ್ ಹೊಸ ಸೈಕಲ್ ತಗೊಂಬಂದ್ ಕೊಡ್ರಿ ಅಂದ್ರೆ ಕೊಡ್ಲಿಲ್ಲ. ಪಾಪ ನಮ್ ಚಿಕ್ಕಪ್ಪಂಗೆ ಹೇಳಿದಾಗ ಅವ್ರಾದ್ರು ತಗೊಂಬಂದ್ ಕೊಟ್ರು. ಹಾ ಅದನ್ನು ಓಡ್ಸಾಡೋಣ ಅಂತ ಹೇಳಿದ್ರೆ ಸೈಕಲ್ ಪಂಚರ್ ಆಗ್ಬಿಟ್ಟೈತ್ ಕಣಣ್ಣ. ಅದಕ್ ದುಡ್ಡು ಕೇಳಿದ್ರೆ ಕೊಡ್ತಿಲ್ವಲ್ಲಣ್ಣ, ಏನಣ್ಣ ಮಾಡೋದು? ನೀನಾದ್ರೂ ಹೇಳಣ್ಣ ನಮ್ ತಾತಂಗೆ.
ಅಯ್ಯೋ ದೇವ್ರೇ, ಎಂತ ಕೆಲಸ ಆಗೋಯ್ತಲ್ಲದಲ್ಲ ಪಾಪ. ಅದಕ್ಕೇನು ತಲೆ ಮೇಲೆ ಮಕದ ಮೇಲೆಲ್ಲ ಕೈ ಇಟ್ಕೊಂಡು ನೀನ್ ಕುಂತಿರೋದು. ಆ ಎಂತ ಯೋಚನೆ ಐತೆ ನೋಡು ನಿನಗೆ. ಯಾರ್ಯಾರಿಗೋ ಒಂದೊಂಥರ ಯೋಚನೆ ಅಂತ ನಿನ್ಗೂ ಒಂಥರ ಯೋಚನೆ ಕಂಡು ಬಿಡಪ್ಪ. ಆ ಪಾಪ ಸೈಕಲ್ಲು ಒಂದು ವಾರದಿಂದ ಓಡ್ತಿಲ್ವಂತಲ್ಲ ಹುಡ್ಗ, ಲೆಕ್ಕ ಹಾಕ್ರಿ ಅಲ್ವದಲ್ಲ. ನಿಮ್ಮ ಮನೆಯವರು ನಿನಗ್ ನೋಡಿದ್ರೆ ನಗು ಬರ್ತೈತಲ್ಲದಲ್ಲ ಪಾಪ ಲೇ. ಆ ಪಾಪ ನಿಮ್ ತಾತ ನಿನ್ಗೋಸ್ಕರನೇ ಅಲ್ವೆಲ್ಲ ಪಾಪ ಮಾಡ್ತಿರೋದು. ನೀನು ಎರ್ರ ಬಿರ್ರಿ ಸೈಕಲ್ ಹೊಡೆದಾಡ್ತೀಯ ಅನ್ಸುತ್ತೆ, ಅದಕ್ಕತ್ಲಾಗಿ ಪಂಚರ್ ಆಗಿರ್ಲಿ, ಪಂಚರ್ ಹಾಕ್ಸ್ಬಿಟ್ರೆ ಹೊಡೆದಾಡ್ತಾನೆ ಇನ್ನೂ ಬಿಸ್ತಲ್ಲ ಅಂತ ಹಂಗ್ ಮಾಡಿರ್ಬೇಕು. ಸುಮ್ಕಿರು
ಹಾ ಇಲ್ಲ ಕಣಣ್ಣ, ನಾನು ಎಲ್ಲೂ ಬಿಸಿಲಲ್ಲಿ ಎಲ್ಲೂ ಹೋಗತ್ತಿಲ್ಲ ಕಣಣ್ಣ. ಒಂದು ವಾರದಿಂದ ಮಂತಾವಳೆ ಇದೀನಿ ಕಣಣ್ಣ. ನಮ್ ತಾತಂಗು ನಮ್ಮ ಅಜ್ಜಿಗೂ ಹೇಳ್ತಿದೀನಿ, ನಾನು ಎಲ್ಲೂ ಏನು ಓಡಾಡ್ತಲ್ಲ, ಸಂಜೆ ಹೊತ್ತು ಒಂದ್ ಗಳಿಗೆ ಹಿಂಗ ಆಟ ಆಡ್ತೀನಿ ಅಷ್ಟೇನೆ, ನೆರಳು ಬರುತ್ತಲ್ಲ ಅವಾಗ ಒಂಚೂರು ಆಟ ಆಡ್ತೀನಿ ಮುಸ್ಸಂಜೆ ಟೈಮಲ್ಲ ಅಂತ ಹೇಳಿದ್ರು ಮಾತು ಕೇಳ್ತೀನಿ ಕಣಣ್ಣ. ನೀನಾದ್ರೂ ಒಂಚೂರು ಹೇಳಣ್ಣ ಜಗಣ, ಪ್ಲೀಸ್ ಕಣಣ್ಣ, ಹೇಳಣ್ಣ ನೀನೇ ಒಂಚೂರು ನಮ್ ತಾತಂಗೆ.
ಕಣ. ಆಯ್ತು ಬಿಡ್ಲ ಪಾಪ, ಅಳಕ್ ಹೋಗ್ಬೇಡ ಕಣೋ ನೀನು. ಹೇಳ್ತೀನಿ ಕಣ ಸುಮ್ನಿರು, ನಿಮ್ ತಾತಂಗೆ ಹೇಳ್ತೀನಿ. ಒಂದ್ ಐವತ್ತು ರೂಪಾಯಿ ದುಡ್ಡಂತೆ ಕೊಡ ಜಾತ್ಲಾಗ ಆ ಹುಡುಗಂಗೆ. ಯಾಕೆ ಹಠ ಮಾಡ್ಕೊಂಡ್ ಕುಂತಿದ್ದೀರಾ ನೀವು? ಪಾಪ ಅವನು ಯಾಕೆ ಅಳ್ತಾ ಕುಂತಿದ್ದಾನೆ, ಸೈಕಲ್ ಓಡಾಡಿಸ್ಬೇಕಂತೆ ಕೊಡ್ರಿ ಅಂತ ಹೇಳ್ತೀನಿ ಸುಮ್ಕಿರು.
ಸುನೀಲ ಸುನೀಲ ಲೋ, ಏನ್ಲ ಮಾಡ್ತಿದ್ಯಾ? ಬರಲ್ವೆಲ್ಲ ಆಟ ಆಡಕ್ಕೆ? ಬಾರಲ್ಲ ಹೋಗಣ. ಏನ್ ಗೊತ್ತೇನಲ್ಲ, ನಾನು ಪ್ರವೀಣ ಹಂಗೆ ನಾವು ಮಿಂಚು ಉದಯಿ ಎಲ್ಲಾರು ಸೇರ್ಕೊಂಡ್ಬಿಟ್ಟು ಸೈಕಲ್ ತಗೊಂಡು ಆಟ ಆಡಕ್ ಹೋಗ್ತಿದೀವಿ. ಬಾ ಬಾ, ನೀನು ಬೇಗ ನಿನ್ ಸೈಕಲ್ ತಗೊಂಡ್ ಬಾರಲು, ಹೋಗೋಣ ಆಟ ಆಡಕ್ಕೆ. ಈ ನನ್ ಮಗ ಬೇರೆ ಬಂದ ಇಲ್ಲಿ ಹೊಟ್ಟೆ ಉರ್ಸಕ್ಕೆ. ನನ್ಗೆ ಒಂದು ವಾರದಿಂದ ಸೈಕಲ್ ಇಲ್ಲ ಓಡಾಡ್ಸಕ್ಕೆ ಪಂಚರ್ ಹಾಕ್ ಕುಂತೈತಂತ ನಾನು ಯೋಚನೆ ಮಾಡ್ಕೊಂಡ್ ಕುಂತಿದೀನಿ. ಇವ್ನು ಹೇಳ್ತಿರೋದ್ ನೋಡಿಲಿ. ಚಂದ, ನಾನ್ ಬರಲ್ ಕಣ, ಹೋಗು, ನೀವೇ ಆಟ ಆಡ್ಕೊಳ್ರಿ, ನಾನು ಎಲ್ಲೂ ಬರಲ್ಲ, ನಮ್ಮ ಅಜ್ಜಿ ಬೈತೈತೆ. ಯಾಕಲ್ಲ ಹಿಂಗ್ ಹೇಳ್ತಿದ್ಯಾ? ದಿನಾಲೂ ನೀನೇ ಕರಿತಿದ್ದ ಬಂದ್ಬಿಟ್ಟು ಮಂತ ಬಾ, ಆಟ ಆಡಕ್ಕೆ ಬರಲ್ಲ ಕಣ್, ಬಾರಲ್ಲ ಹೋಗೋಣ, ಸೈಕಲ್ ತಗೊಳ್ಳ ನಿಂದಿರುನು ಅಂತ. ಇದ್ಯಾಕೆ ಇವತ್ ಬರಲ್ಲ ಅಂತಿದ್ಯಾ? ಬಾರಲ್ಲ, ಏನು ಆಗಲ್ಲ, ಹೋಗೋಣ. ಆ ಏನು ನಿಮ್ಮ ಅಜ್ಜಿ ಏನು ಬೈಯಲ್ ಕಣ, ಬಾ, ನಾನು ಹೇಳ್ತೀನಿ ಬೇಕಾದ್ರೆ. ಇಲ್ಲ ಕಣ, ಹೋಗ್ಲ ಚಂದು, ನಾನ್ ಬರಲ್ಲ ಅಂತ ನೀನ್ ಹೇಳ್ತಿದ್ದೀನಿ ತಾನೇ, ಸುಮ್ಮಕ್ ಹೋಗು, ನಾನ್ ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಯಾಕೆ ನನ್ನ ಮಗ ಇರೋವರೆಗಿದ್ದು ಹಿಂಗಾಡ್ತಿದಾನಲ್ಲ? ಅದರಲ್ಲೂ ಹುಡುಗರೆಲ್ಲ ಸೈಕಲ್ ತಗೊಂಡ್ ಬರ್ತಾರಂದ್ರೆ ಎಲ್ಲಕ್ಕಿಂತ ಮುಂಚೆ ನಾನೇ ಹೋಗ್ತೀನಿ ಅಂತ ಎತ್ಕೊಂಡು ಸೈಕಲ್ ಹೊಲ್ಟ್ ಬಿಡೋನು. ಯಾಕೆ ಇವತ್ತು ಬರ್ತಿಲ್ಲ ಅಂತ ಗೊತ್ತಾಗ್ತಿಲ್ವಲ್ಲ? ಹಾ, ಅವ್ರ ಅಜ್ಜಿ ಬಿಗ್ದೈತ ಏನ, ತಿಕ್ಕದ ಮ್ಯಾಕೆ ಎರಡು ಬಿಟ್ಟಿರ್ಬೇಕು, ಅದಕ್ಕೆ ಕೋಪ ಮಾಡ್ಕೊಂಡ್ ಕುಂತಾನೆ.
ಏ ಪಾಪ ಹೋಗ್ಲಾ ಚಂದು, ಅವ್ನ್ ಬರಲ್ ಕಣ್ ಹೋಗ. ಪಾಪ ಅವನೇ ಅಳ್ತಾ ಕುಂತಾನೆ. ಏನೋ ಸೈಕಲ್ ಒಂದ್ ವಾರದಿಂದ ಪಂಚರ್ ಆಗೈತಂತೆ, ಆ ಸೈಕಲ್ ಬೇರೆ ರೆಡಿ ಮಾಡ್ಸಿಲ್ಲ ಏನಿಲ್ಲ, ಪಂಚರ್ ಆಗಿ ಕುಂತಿರೋ ಸೈಕಲ್ ತಗೊಂಡು ಅವನ್ನೆಲ್ಲ ಆಟ ಆಡಕ್ ಬರ್ತಾನೆ. ಹೋಗು ಪಾಪ, ಅವನೇ ಅಳ್ತಾ ಕುಂತಿದ್ದಾನೆ, ದುಡ್ಡು ಕೊಟ್ಟಿಲ್ಲ ಪಂಚರ್ ಹಾಕ್ಸಕಂತ. ಆ ಈ ಹುಡ್ಗ ನೋಡು.
<laughs> ಆಗ್ಬೇಕು ನನ್ನ ಮಗನೇ, ನಿನ್ಗೆ ಆಗ್ಬೇಕಲ್ಲ, ಹಂಗೆ ಆಗ್ಬೇಕಿತ್ತು. ಒಂದು ವಾರದಿಂದ ಇನ್ನೂ ಸೈಕಲ್ ಪಂಚರ್ ಹಾಕ್ಸಿಲ್ವೇನ್ಲ ಸುನಿಲ? ಮತ್ತೆ ಬಿಲ್ಡಪ್ ಕೊಡ್ತಿದ್ದೆ, ನಂದು ಹೊಸ ಸೈಕಲ್, ನಂದು ಹಂಗೈತೆ ಸೈಕಲ್ ಹಿಂಗೈತೆ, ನಾನು ಹಿಂಗ್ ಸ್ಪೀಡಾಗಿ ಓಡಿಸ್ತೀನಂತ. ಹಂಗೆ ಆಗ್ಬೇಕು ನನ್ನ ಮಗನೇ ನಿನಗೆ. ಬಿಲ್ಡಪ್ ಬಿಲ್ಡಪ್ ಕೊಡ್ತೀಯಲ್ಲ ನೋಡಿ ಇವಾಗ. ಆಹಾ, ನನ್ ಮುಂದೆ ಬಿಲ್ಡಪ್ ಕೊಡಕ್ ಬರ್ತಿದ್ದೆ. ಮತ್ತೆ ಇನ್ನೂ ಒಂದು ವಾರ ಆಗೈತೆ ಪಂಚರ್ ಆಗಿ, ಒಂದು ವಾರದಿಂದ ಪಂಚರೇ ಆಗ್ತಿಲ್ಲ ಇವನು. ಹೋ ಹೋಗುವ. ಮತ್ತೆ ಹೊಲದಲ್ಲೆಲ್ಲ ನೀನೇ ಓಡಾಡ್ತಿದ್ದೆ, ನನ್ ಸೈಕಲ್ ಪಂಚರೇ ಆಗಲ್ಲ ಅಂತ, ಅದಂಗಾಯ್ತು ಪಂಚರು. ಚಂದ ಆಡ್ಕಬೇಡ. ಓ ಬರೀ ಪಂಚರ್ ಮಾತ್ರ ಆಗಿರೋದ್ ನನ್ ಸೈಕಲ್, ಇನ್ನೇನು ಆಗಿಲ್ಲ. ನೋಡುವ, ನಾನ್ ನೋಡೋವರೆಗೆ ನೋಡ್ತಿದೀನಿ. ಮೊದ್ಲೇ ನನ್ ಸೈಕಲ್ ಪಂಚರ್ ಆಗೈತೆ ಅಂತ ನಾನ್ ಚಿಂತೆ ಮಾಡ್ಕೊಂಡ್ ಕುಂತಿದೀನಿ. ಈ ನನ್ ಮಗ ಬೇರೆ ಬಂದ್ಬಿಟ್ಟು ಹೊಟ್ಟೆ ಉರಿಸ್ತಿದ್ದಾನೆ ಇಲ್ಲಿ. ಹೋಗ್ಲ ಸುಮ್ಕೆ ಇಲ್ಲಿಂದ. ಹೋದ್ರೆ ಸರಿ, ಇಲ್ಲ ಅಂದ್ರೆ ಅಷ್ಟೇನೆ. ನೀನು ಫ್ರೆಂಡ್ ಅನ್ನಲ್ಲ, ನಾನು ಬೇಜಾರೆಲ್ಲ ಕುಂತಿದೀನಿ, ಅಲ್ಲೇ ಬಂದ್ ಇವನ್ ತಿರ್ಗಾ ಹೊಟ್ಟೆ ಉರಿಸ್ತಿದ್ದ ನಂದು. ಥೂ ಹೋಗು. ನಾನೇನ್ ಮಾಡ್ದೆ ನಿನಗಂತದು? ಆ ನೋಡಿ ನನ್ನ ಮಗ ಹೆಂಗ್ ಮಾತಾಡ್ತಾನಂತ. ನಾನು ಏನೋ ಫ್ರೆಂಡ್ ಅಂತ ಕರೆಯನಂತ ಬಂದೆ ಅಷ್ಟೇನೇನೆ. ನೀನ್ ತಾನೇ ಬಿಲ್ಡಪ್ ಕೊಟ್ಟಿದ್ದು ನನ್ ಸೈಕಲ್ ಹಿಂಗಿರುತ್ತೆ ಹಂಗಿರುತ್ತೆ ಪಂಚರ್ ಆಗಲ್ಲ ಅಂತ. ಮತ್ತೆ ಹೆಂಗ್ ಪಂಚರ್ ಆಯ್ತು? ಒಂದ್ ವಾರ ಆಯ್ತಲ್ಲ ನಿನ್ ಸೈಕಲ್ ಪಂಚರೇ ಆಗ್ಸಿಲ್ಲ. <laughs> ನನ್ಗಂತೂ ಫುಲ್ ಖುಷಿ ಆಗ್ತೈತೆ, ಖುಷಿ ಖುಷಿ. ಒಂದ್ ರೇಟು ನಿನ್ಗೆ ಐತೆ ಕಣ್ ತಡಿಲ್ಲ, ನಮ್ಮ ಅಜ್ಜಿ ಬರ್ಲಿ ಒಂದ್ ರೇಟು. ನೀನ್ ಹತ್ರ ಬಾಯಿಲ್ಲ, ನಿನ್ಗೆ ಅಲ್ಲಲ್ಲಿ ಖರ್ಚು ಕಳಿಸ್ತಿಲ್ಲ ಅಂದ್ರೆ ಕೇಳು ನನಗೆ. ನೋಡೋವರೆಗೆ ನೋಡ್ತೀನಿ ಅಷ್ಟೇ ಚಂದ. ಸುಮ್ಕೆ ಹೋಗ್ಬಿಡು ಇಲ್ಲಿಂದ. ಇಲ್ಲ ಈ ನನ್ನ ಮಗ ಹೇಳಂಗೆ ಮಾಡ್ಬಿಡ್ತಾನೆ. ಓ ಮೊದ್ಲೇ ಸೈಕಲ್ ಪಂಚರ್ ಆಗೈತಂತ ಬೇರೆ ಬೇಜಾರಲ್ಲಿ ಕುಂತಾನೆ. ನಾನ್ ಬೇರೆ ಸರಿಯಾಗಿ ಉರ್ಸ್ಬಿಟ್ಟಿದೀನಿ. ಮತ್ತೆ ಇಟ್ಕೊಂಡು ಕಚ್ಚಿರು ಕಚ್ಬಿಟ್ಟ ನನ್ನ ಮಗ. ಇವ್ನ್ ಸವಾಸೆಲ್ಲ ಹೊಲ್ಟ್ ಬಿಡ್ತೀನಿ ನಾನು ಇಲ್ಲಿಂದ ಮೊದ್ಲು. ಹಾ ನೋಡ್ದೆ ಅಣ್ಣ ಹೆಂಗ ಆಡ್ಕೊಂತಿದಾರ ನೋಡೋಣ ನನ್ ಫ್ರೆಂಡ್ಸ್ಗಳೆಲ್ಲ. ನಮ್ಮ ಅಜ್ಜಿ ನಮ್ ತಾತಂಗೆ ನನ್ ಕಷ್ಟನೇ ಅರ್ಥ ಆಗ್ತಿಲ್ಲ ಕಣಣ್ಣ, ಏನಣ್ಣ ಮಾಡೋದು? ಅಣ್ಣ ಅಲ್ಲಿ ನೋಡೋಣ, ನಮ್ ತಾತ ಬಂತು ನೋಡು. ಹ್ಮ್ ನೀನ್ ಹುಡ್ಕೊಂಡ್ ಬಂದಿದ್ದಲ್ಲ, ನಮ್ ತಾತನ್ ಕೇಳ್ಕೊಂಡ್ ಬಂದಿದ್ದಲ್ಲ, ಬಂದಾಯ್ತು ನೋಡು. ಅಣ್ಣ ಹಂಗೆ ನನ್ ಬಗ್ಗೆ ಒಂಚೂರು ಹೇಳೋಣ ನಮ್ ತಾತಂಗೆ. ಹಾ ಒಂಚೂರು ಒಂದ್ ನೂರು ರೂಪಾಯಿ ಕೊಟ್ಟೋಗು ಆ ಹುಡುಗಂಗೆ, ಸೈಕಲ್ ಪಂಚರ್ ಏನೋ ಹಾಕ್ಸ್ಬೇಕಂತೆ ಅಂತ ಹೇಳೋಣ ಒಂಚೂರು.
ಹೇಳ್ತೀನಿ ಕಣ್, ಸುಮ್ನಿರ್ಲ ಪಾಪ. ಪಾಪ ನೀನು ಅಳ್ತಿರೋದ್ ನೋಡಕ್ಕಾಗ್ದಲ್ಲ ನಾನು ಇಲ್ಲಿ ನಿನ್ಕೊಬಿಟ್ಟೆ. ನಿನ್ ತಾತಂಗೆ ಹೇಳೋಗನಂತಾನೆ, ಸುಮ್ಕಿರು ಹೇಳ್ತೀನಿ. ಇಲ್ಲ ಪಾಪ ಜಗಣ್ಣ, ಏನ್ ಸಮಾಚಾರ? ಏನ್ ಮಂತ ಹುಡ್ಕೊಂಬಂದ್ ಬಿಟ್ಟಿದ್ಯಲ್ಲಪ್ಪ, ಏನಪ್ಪ ಸಮಾಚಾರ?
ಏನ್ ಇಲ್ಕಂಡ್ ಬಾರ ಮಾಮ. ಅದೇ ನಿನ್ನೆ ಇವನು ನಮ್ ಕುಮಾರಣ್ಣಂಗೆ ಹೇಳಿದ್ನಲ್ಲ ಟ್ಯಾಕ್ಟ್ರಿ ಹೊಡಿಯಕ್ಕೆ, ಒಂದ್ ಎರಡ್ ಮೂರ್ ದಿವಸ ಕಳ್ಕೊಂಡು ಒಂದ್ ಸ್ವಲ್ಪ ತ್ಯಾವ ಎಲ್ಲ ಆರಾದ್ಮೇಲೆ ಆ, ತೋಟಕ್ಕೆ ಒಂದ್ ಸ್ವಲ್ಪ ರೋಡ್ರ್ ಹೊಡಿತೀನ ಹೊಡಿಬೇಕಂತ ಹೇಳಿದ್ನಲ್ಲಪ್ಪ. ಅದಕ್ಕೆ ನಾಳೆ ಇನ್ನೇನು ಎರಡ್ ಮೂರ್ ದಿವಸ ಆಯ್ತು, ಅಲ್ಲೇ ತೋಟ ಎಲ್ಲ ಅಷ್ಟೇನು ಇದಾಗಿಲ್ಲ, ಎಲ್ಲಾನು ತ್ಯಾವ ಎಲ್ಲ ಕಡಿಮೆ ಆಗೈತೆ, ಅದಕ್ಕೋಸ್ಕರ ಒಳ್ಳೆ ಅದ ಐತೆ, ನಾಳೆ ಒಂದ್ ಸ್ವಲ್ಪ ರೋಡ್ರ್ ಹೊಡೆದ್ಬಿಡಕ್ ಹೇಳಜ. ಆ ಇದಾನ ಇವ್ ಕುಮಾರಣ್ಣ ಇದ್ದಿದ್ರೆ ಹೇಳೋಗ್ತಿದ್ದೆ, ಅದಕ್ಕೆ ನಿನ್ಗೆ ನೀನ್ ಬರೋವರ್ಗು ಕಾಯ್ಕೊಂಡಿರೋಣಂತಾನೆ ಸುಮ್ ಕಾಯ್ಕೊಂಡು ಇವಾಗ ಹೇಳೋಗನಂತಾನೆ ಇದ್ದೆ ಕಣಪ್ಪ ಈಟೊತ್ತವರ್ಗು.
ಸರಿ ಕಣ, ಆಯ್ತು ತಾಳ ಪಾಪ, ಹೇಳ್ತೀನಿ. ಇಲ್ಲ ಎಲ್ಲ ಟ್ಯಾಕ್ಟ್ರಿ ತಗೊಂಡು ಇಲ್ಲೇ ಎಲ್ಲೂ ಹೋದ್ನಪ್ಪ, ಬೆಳಿಗ್ಗೆ ಎದ್ದಡ್ಕೆಲೆ ನೀವು ಹೋಗಿದ್ದು, ಇನ್ನು ಈಟೊತ್ತಾದ್ರೂ ಬಂದಿಲ್ಲ. ಇನ್ನೇನು ಬಂದಾದ್ಮೇಲೆ ನೆನ್ಪು ಮಾಡಿನೇ ನಾನೊಂದು ಮಾತು ಹೇಳ್ತೀನಿ ಬಿಡು.
ಕಣಜೋ ರಂಗಜ್ಜ ಒಂದ್ ಸ್ವಲ್ಪ ಹೇಳ್ಬಿಡು, ಅಲ್ಲೇ ಒಂದ್ ವಾರ ಏಳ್ ಮೂ ಎಂಟು ದಿವಸ ಆಯ್ತು ಕಣಜ. ಹ್ಮ್ ನನ್ ಕಷ್ಟನೂ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ, ಏನ್ ಮಾಡೋಣ. ಒಂದ್ ಸ್ವಲ್ಪ ಸೆದೆ ಅವು ಇವು ಸೊಪ್ಪು ಸೆದೆ ಅವು ಇವು ಹುಳ್ಳು ಮುಳ್ಳು ಪಳ್ಳಿನ ಗಿಡಗಳು ಕೆಟ್ಟ ಗಿಡಗಳು ಎಲ್ಲಾ ಬೆಳ್ಕೊಂಡ್ಬಿಟ್ಟವೆ, ತೋಟದಲ್ಲಿ ಕಾಲಿಡಕ್ ಆಗ್ತಿಲ್ಲ, ಹಂಗೆ ಹಂಗಾಗ್ಬಿಟ್ಟವೆ. ಅದಕ್ಕೆ ರೋಟ್ರ್ ಓಡಿಸ್ಬಿಡೋಣ ಅಂತ. ಹ್ಮ್ ಇಷ್ಟ್ ದಿವಸ ಏನೋ ತ್ಯಾವ ಇತ್ತು ಅಂತ ಹೇಳ್ತಿದ್ದ, ತಿರ್ಗಾ ಇವತ್ತು ಹೆಂಗ ಮಳೆ ಬರಿಲ್ಲ ಅಂದ್ರೆ ನಾಳೆ ಹೆಂಗ ರೋಟ್ರ್ ಹೊಡಿಯಕ್ ಸರಿ ಆಗ್ಬಿಡುತ್ತೆ, ತಿರ್ಗಾ ಮಳೆ ಬಂತು ಅಂದ್ರೆ ಇನ್ನೇ ಹಿಂಸೆ ಆಗ್ಬಿಡುತ್ತೆ ಕಣಜ, ಅದು ಕೇಳ್ತಿರೋದು. ಬೇರೆ ಆ ತೋಟದ ಮಣ್ಣು ನೀರು ಅಷ್ಟು ಸುಲಭವಾಗಿ ಹಾರ್ಕಣಲ್ಲ ಏನಿಲ್ಲ, ಓ ತ್ಯಾವ ತ್ಯಾವ ಅನ್ನಂಗೆ ಇರುತ್ತೆ. ಒಂದ್ಸಲಿ ಮಳೆ ಬಂತು ಅಂದ್ರೆ ನಾಲ್ಕೈದು ದಿವಸ ಅಂತೂ ತ್ಯಾವ ಹೋಗೋದೇ ಇಲ್ಲ ಕಣಿ ಹೇಳು. ಹ್ಮ್ ಎಷ್ಟ್ ಬಿಸಿಲು ಹೊಡೆದ್ರು ಅಷ್ಟೇ ನೆನೆ. ಅದು ಕೇಳ್ತಿರೋದ್ ರಂಗಜ್ಜ, ಇನ್ನೊಂಚೂರು ನೆನಪು ಮಾಡಿ ಹೇಳ್ಬಿಡ್ಬೇಕು ನೋಡು.
ಅಯ್ಯ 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 ಹೇಳ್ತೀನಿ ಕಣ್ ಬಿಡ್ಲ ಪಾಪ, ಅದಕ್ಕೇನಂತೆ. ಪಾಪ ಎರಡ್ ಮೂರ್ ದಿವಸದಿಂದ ಬಂದು ಮಂತಾವ ತೋಡ್ತಾವೆಲ್ಲ ಹುಡ್ಕೊಂಬಂದ್ ಹೇಳ್ತಿದ್ಯಾ, ಬರ್ದಂಗಿರ್ತಾರೇನ? ಸುಮ್ಕಿರ ಬರ್ತಾನೆ, ಅವನಿಗೆ ಗೊತ್ತೈತೆ, ನೀನ್ ಹೇಳು ಬಿಡು, ಅವ್ನ್ ಬಂದೇ ಬರ್ತಾನೆ, ಸುಮ್ಕಿರು. ನೀನ್ ಹಂಗೆಲ್ಲ ಮಾ ಇದ್ ಹೇಳ್ತಿರ್ಬೇಡ ಬಂದು ಮಂತಾವ, ಹೋಗಿ ಇವಾಗ ಮಂತಾವ್ ನೀನು.
ಇರ್ಲಿ ಕಣಜೋ, ಎತ್ಲಾಗ ಹೋಗಿದ್ದೆ ಕಾಣ್ತಾನೆ ಇರಲಿಲ್ಲ ಬೆಳಿಗ್ಗೆಯಿಂದ. ನಾನು ಅಲ್ಲಿ ಡೈರಿ ತಾವ್ ಸಿಗ್ತೀಯ ಅಂತ ನೋಡಿದೆ, ಅಲ್ಲೂ ಸಿಗ್ಲಿಲ್ಲಪ್ಪ. ಆಮೇಲೆ ಅಂಗಡಿ ತಾವ್ ಸಿಗ್ತೀಯ ಅಂತ ನೋಡಿದೆ, ಈಟೊತ್ತವರೆಗೂ ಟೀಗಿ ಕುಡ್ಕೊಂಡು ಇಲ್ಲೂ ಅಲ್ಲೂ ಕಾಣ್ಲಿಲ್ವಲ್ಲ. ಇದನ್ನ ಮಂತಾವ್ಲಿ ಹುಡ್ಕೊಂಬಂದೆ ಕಣಪ್ಪ, ಎಲ್ಲೋಗಿದ್ದೆ ಕಾಣ್ತಿರಿಲ್ಲ.
ಹೋಗಲ್ಲ ಪಾಪ, ತಿಪ್ಟೂರಿಗೆ ಹೋಗಿದ್ದೆ, ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರೋಣಂತ ಹೋಗಿದ್ದೆ ಕಣಪ್ಪ. ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಹಂಗೆ ಇವ್ ನಮ್ಮವನಿಗೆ ಒಂದ್ ಸ್ವಲ್ಪ ತಿನ್ನಕ್ಕೆ ಅದು ಇದು ತಗೊಂಬರ್ಬೇಕು ತಿಪ್ಟೂರಿಗೆ ಹೋಗ್ತೀನಂದ್ರೆ. ಮಂತಾವ್ ಬೇರೆ ಇದ್ದ ನೋಡು, ಸ್ಕೂಲಿಗೆ ಬೇರೆ ಹೋಗ್ತಿಲ್ಲ, ಅದಕ್ಕೆ ಇವಾಗ ರಜೆ ಬೇರೆ ಕೊಟ್ಟಿರೋದಕ್ಕೂ ಅದಕ್ಕೂ ತರಲೆ ಮಾಡ್ತಿರ್ತಾನೆ ಜಾಸ್ತಿ. ಅದಕ್ಕೆ ಒಂಚೂರು ಅವನಿಗೆ ಅದೆಂತದ ದಿಲ್ ಪಸಂದು, ಆ ಚಿಪ್ಸು, ಹಂಗೇನೇನೆ ಆ ಮೊಟ್ಟೆ ಪಪ್ಸು, ಆ ಪಾನಿಪುರಿ ಎಲ್ಲಾನು ಇಟ್ಕೊಂಡ್ ಬಂದಿದ್ದೀನಿ, ಅವನಿಗೆ ಏನ್ ಬೇಕು ಅದನ್ನ ತಿನ್ಕೊಳ್ಳಿ ಅಂತ.
ಹಂಗಾರೆ ನಿನ್ ಮೊಮ್ಮಗಂಗೆ ಇವತ್ತು ಹಬ್ಬ ಕಣ್ ಬಿಡ್ರಂಗಜ್ಜ ಹಂಗಾರೆ. ಅದಕ್ಕೆ ಅವನು ಆ ಇಷ್ಟೊಂದು ಉಬ್ಬು ಮಾಡಿರೋದು ನೀನು, ಇಷ್ಟೊಂದು ಮುದ್ದಿಂದ ಸಾಕಿದ್ಯಾ, ಅದಕ್ಕೂ ಅದಕ್ಕೂ ಅದಕ್ಕೆ ಹಿಂಗ್ ಕೋಪ ಮಾಡ್ಕೊಳೋದು ಆ ಹುಡ್ಗ ಆಟ ಮಾಡೋದು. ಆ ಇರ್ಲಿ ಬಿಡು. ಅಲ್ಲ ಕಣಜ್ಜ, ಆ ಹುಡ್ಗನ್ ಸೈಕಲ್ ಏನ ಪಂಚರ್ ಆಗ್ಬಿಟ್ಟೈತಂತಲ್ಲ, ಅದಕ್ಕೊಂಚೂರು ಪಂಚರ್ ಗಿಂಚರ್ ಹಾಕಿಸ್ಕೊಡೋದಲ್ವಾ? ಅಳ್ತಾ ಕುಂತಾನೆ ಆ ಹುಡ್ಗ ಆವಾಗ್ಲಿಂದನೂ.
ಓಹೋ ಸಾಹೇಬ್ರು ನಿನ್ ಮುಂದೆನು ಬೇರೆ ಹೇಳ್ಬಿಟ್ರನಪ್ಪ ಸೈಕಲ್ಲು ಪಂಚರ್ ಹಾಕ್ಸ್ಕೊಡಕ್ ಹೇಳಂತ. ಹಾ ಅಲ್ವದಲ್ಲ ಪಾಪ, ಇವೆಲ್ಲ ಮಾಡ್ತೀವಂತೆ ಅವನಿಗೆ. ಒಂದ್ ಸೈಕಲ್ಲು ಪಂಚರ್ ಹಾಕ್ಸ್ಕೊಡೋದೇನ್ ದೊಡ್ಡದೇನ ನನಗೆ? ಹಾ ಲೆಕ್ಕ ಹಾಕು ನೀನೇನೆ. ಇವಾಗ್ಲೇನೆ ಇನ್ನೂರೈವತ್ತು ರೂಪಾಯಿ ಮುನ್ನೂರೈವತ್ತು ಮುನ್ನೂರು ರೂಪಾಯಿ ತಗೊಂಬಂದ್ ಕೊಟ್ಟಿದ್ದೀನಿ ಕಂಡ ಅವನಿಗೆ, ತಗೊಂಬಂದಿದ್ದೀನಿ. ಐವತ್ತು ರೂಪಾಯಿ ಪಂಚರ್ ಹಾಕ್ಸೋದೇನ್ ದೊಡ್ಡದಲ್ಲ,
ಏನಂದ್ರೆ ಆ ನನ್ನ ಮಗ ಹುಟ್ಟು ತರ್ಲೆ ಕಂಡ ಪಾಪ. ಆ ಸೈಕಲ್ ಸಿಕ್ತು ಅಂದ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಅಯ್ಯ ಅಯ್ಯ ಅವನೇನ್ ಭೂಮಿ ಮೇಲೆ ನಿಲ್ಲಲ್ ಕಣ್ಲೆ ಪಾಪ. ಅವು ಏರೋಪ್ಲೇನ್ ಏರೋಪ್ಲೇನ್ ಓಡ್ಸಂಗ್ ಓಡಿಸ್ತಾನ ಅವನು, ನಿನಗ್ ಗೊತ್ತಿಲ್ಲ. ಮುಂದ್ಗಡೆ ಏನ್ ಬರ್ತೈತೋ, ಬೈಕ್ ಬರ್ತೈತ, ಕಾರ್ ಬರ್ತೈತ, ಟ್ಯಾಕ್ಟ್ರಿ ಬರ್ತೈತ, ಯಾರ ಜನ ತಿರ್ಗಾಡ್ತಿದಾರ, ಏನು ನೋಡಲ್ಲ ಕಣ್ಲ ಪಾಪ. ಹಂಗ್ ಹೊಡೆದಾಡ್ತಾನ ಕಣ. ಆ ಸೈಕಲ್ ಅದೇನ್ ಕರ್ಮ ಮಾಡ್ಕೊಂಡು ಇವನ್ ಕೈಲಿ ಸಿಕ್ಕಾಯ್ತು ಆ ಭಗವಂತಂಗ್ ಗೊತ್ತು. ಅದಕ್ಕೆ ನಾವು ಮನೆಯವರೆಲ್ಲ ಕಾಯ್ತಿದ್ದು, ಒಂದಲ್ಲ ಒಂದ್ ದಿವಸ ಪಂಚರ್ ಆಗ್ಲೇಬೇಕು, ಅಲ್ಲಿವರ್ಗಂತೂ ಸುಮ್ಕಿರ್ರಿ ಅಂತ ನಾನೇ ನಿನಗೆ ಹೇಳಿದ್ದೆ. ಹೆಂಗ ಇವಾಗ ಪಂಚರ್ ಆಗೈತೆ. ಒಂದು ವಾರದಿಂದ ನೋಡು ಹೆಂಗ್ ಕುಂತಾನೆ ಸುಮ್ಕೆ, ಎಲ್ಲೂ ಹೋಗ್ದಲೆ. ಆ ಸೈಕಲ್ ಚೆನ್ನಾಗಿರ್ಬೇಕಾದ್ರೆ ಬರ್ಕಣ್ತಿದ್ದೆ ನಾನು. ಬೇಡ ಕಣ್ಲ ಪಾಪ, ಸಂಜೆ ಒಂದ್ಗಳಿಗೆ ಎಲ್ಲೋ ಒಂತಾವ್ ಆಟ ಆಡ್ಕಡ್ಲ ಅಂತ ಹೇಳಿದ್ರೆ ನನ್ನ ಮಾತು ಕೇಳ್ತಿರಲ್ಲ ಕಣಪ್ಪ. ಅದಕ್ ನೋಡಿ ಇವಾಗ ಆ ಅನುಭವಿಸ್ಲಿ ಸುಮ್ಕಿರು, ನಿನಗ್ ಗೊತ್ತಾಗಲ್ಲ. ಅವ್ರ ಅಮ್ಮ ಏನೋ ಹೇಳ್ಬಿಟ್ಟೈತ್ ಕಣಪ್ಪ, ನನಗೆ ಹೇಳ್ದಂಗ್ ಕೇಳ್ದಂಗ್ ನೀವೇನಾದ್ರೂ ಸೈಕಲ್ ಪಂಚರ್ ಗಿಂಚರ್ ಹಾಕ್ಸ್ಕೊಟ್ರಿ ನಾನಂತೂ ನಿಮ್ಗೆ ಸುಮ್ನೆ ಬಿಡಲ್ಲ ಅಂತ ಅವ್ರ ಅಮ್ಮ ಹೇಳ್ಬಿಟ್ಟೈತ್ ಕಣಪ್ಪ. ಅವ್ರ ಅಮ್ಮ ಬೇಕಾದ್ರೆ ಹೇಳಿ, ಆ ನಾನ್ ಬೇಕಾದ್ರೆ ಪಂಚರ್ ಹಾಕ್ಸ್ಕೊಡ್ತೀನಿ, ಇಲ್ಲ ಅಂದ್ರೆ ನನ್ನ ಹತ್ರ ಅಂತೂ ಮುನಿಸ್ಕೊಳಂಗಿಲ್ಲ ಅವನು.
ಅಲ್ಲ ಪಾಪ, ನಿಮ್ ತಾತ್ ನೋಡಿದ್ರೆ ಹಿಂಗಂತೈತಂತಲ್ಲ, ನೀನು ಮಾತ್ ಕೇಳ್ಬೇಕಿತ್ತು ತಾನೇ ನೀನು. ಹಾ, ಬಿಸಿಲಲ್ಲೆಲ್ಲ ಸೈಕಲ್ ಎಲ್ಲ ಓಡಾಡ್ತೀಯಂತೆ, ಹೊಲ ನೋಡಲ್ಲ ಗದ್ದೆ ನೋಡಲ್ಲ, ಎಲ್ ಬೇಕಲ್ಲಿ ಕೆಚಾಡ್ತೀಯಂತೆ. ಅದಕ್ಕೆ ನಿಮ್ ತಾತ ಆ, ನಿಮ್ಮಮ್ಮ ಏನೋ ಬೈತೈತೆ, ಅದಕ್ಕೆ ನಿಮ್ ತಾತ ಏನೋ ಸೈಕಲ್ ಪಂಚರ್ ಹಾಕ್ಸ್ಕೊಡಲ್ಲ ಅಂತ ಹೇಳ್ತೈತೆ. ನಾನು ಏನಪ್ಪ ಮಾಡೋದು ಇವಾಗ?
ಅಣ್ಣ ಜಗಣ, ಏನಾರ ಒಂದ್ ಮಾಡೋಣ, ಏನಾರ ಒಂದ್ ಹೇಳೋಣ ನಮ್ ತಾತಂಗೆ, ಪ್ಲೀಸ್ ಕಣಣ್ಣ.
ಓ, ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲಪ್ಪ ಇವತ್ತು. ನಾನು ಬಂದು ಇವ್ರ ಮಧ್ಯೆ ಸಿಗಾಕೊಂಬಿಟ್ಟೆ ಇವಾಗ. ಹಾ ಹೇಳಜ ರಗಜ, ಹೋಗ್ಲಿ ಬಿಡತ್ಲಾಗಿ, ಇದೊಂದ್ಸಲಿ ಏನೋ ಒಂದ್ ಸ್ವಲ್ಪ ನೋಡತ್ಲಾಗಿ ಸೈಕಲ್ ಪಂಚರ್ ಹಾಕಿಸ್ಕೊಟ್ಬಿಡು. ಮುಂದಿನ ಸಲಿಂದ ಎಲ್ಲನೂ ತಿರ್ಗಾಡಕ್ಕೆ ಎಲ್ಲೋ ಹಂಗ್ ಹೋಗಲ್ವಂತೆ, ಸಂಜೆ ಕಡೆಯಿಂದ ಎಲ್ಲೋ ಒಂದ್ಗಳಿಗೆ ಹಿಂಗ್ ಆಟ ಆಡ್ಕೊಂತಾನಂತೆ ಅಷ್ಟೇ. ಹಾ, ಎಲ್ಲೂ ಏನು ಹೋಗಲ್ಲ, ಆ ರೆಡಿ ಮಾಡಿಸ್ಕೊಡೋದ ಸುಮ್ಕೆ. ಅದೇ ಪಾಪ ನಿಮ್ ತಾತಂಗೆ ಹೇಳಿದೀನಿ ನೋಡ್, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಸೈಕಲ್ ಎಲ್ ಬೇಕಲ್ಲೆಲ್ಲ ಓಡಾಡ್ಸಂಗಿಲ್ಲ, ಸಂಜೆ ಕಡೆಯಿಂದ ಒಂದ್ಗಳಿಗೆ ಆಟ ಆಡ್ಕೋಬೇಕು ನೆರಳಲ್ಲಿ ಹೋಗ್ಬಿಟ್ಟು. ಅದು ಬಿಟ್ರೆ ಬೆಳಗಿಂದ ಸಂಜೆ ಗಂಟ ಅದೇ ಒಂದು ಹುದ್ದೆ ಮಾಡ್ಕೊಂಡೆ ಅಂದ್ರೆ ಮಾತ್ರ ಏನಿಲ್ಲ ನೋಡು. ನಿಮ್ ತಾತಗ್ ನಾನೇ ಹೇಳ್ಬಿಡ್ತೀನಿ, ಎಲ್ಲ ಟೈರ್ದೆಲ್ಲ ಎದ್ದೆಲ್ಲ ಪಂಚ್ ಗಾಳಿ ಎಲ್ಲ ತೆಗೆದ್ಬಿಟ್ಟು ಬೀಗ ಹಾಕೊಂಡು ಮೂಲೆ ನಿಲ್ಸ್ಬಿಡದ ಸೈಕಲ್ನ ಅಂತ ಹೇಳ್ಬಿಡ್ತೀನಿ. ಆ ಇನ್ನೊಂದ್ ದಿವಸ ಎಲ್ಲೂ ಹಂಗೆಲ್ಲ ಓಡಾಡ್ಸಕ್ ಹೋಗ್ಬಾರ್ದು ನೋಡು. ಮೊದ್ಲು ಅವ್ರು ಹೇಳ್ದಾಗ ಮಾತ್ ಕೇಳಿದ್ರೆ ನಿನಗೆ ಪಂಚರ್ ಹಾಕ್ಸಕ್ ದುಡ್ಡು ದುಡ್ಡು ಕೊಡೋರು ಅವ್ರು. ನೀನು ಹೇಳ್ದಾಗ ಮಾತ್ ಕೇಳಿಲ್ಲ ಏನಿಲ್ಲ, ಸಿಕ್ಕಿದ್ದೆ ಅಂತ ನೀನು ಕೆಚ್ಚಾಡಿದೀಯಾ, ಅದಕ್ಕೆ ಕೊಟ್ಟಿಲ್ಲ ನೋಡಪ್ಪ.
ಏ ಪಾಪ ಸುಮ್ಕಿರ್ಲ, ನಿನಗ್ ಗೊತ್ತಾಗಲ್ ಕಡು, ಸುಮ್ನಿರು. ಅವನು ಹೇಳಿದ್ ಮಾತ್ ಕೇಳಲ್ಲ, ಸುಮ್ಕಿರು, ನಿನಗ್ ಗೊತ್ತಾಗಲ್ಲ. ಆ ಅವ್ರಮ್ಮ ಬೈಯತ್ ಕಣಪ್ಪ ಪಂಚರ್ ಗಿಂಚರ್ ಹಾಕ್ಸಿರೆ, ನಾನಂತೂ ಅವ್ರ ಸವಾಸಕ್ ಹೋಗಲ್ಲ. ಪಲೇ ಸುಮ್ಕಿರು, ಇನ್ನೊಂದ್ ಎರಡ್ ದಿವಸ ಹಂಗೆ ಮಾಡಿರೆ ಅವ್ನು ಹೇಳ್ದಂಗ್ ಮಾತ್ ಕೇಳ್ತಾನೆ. ಅದಕ್ಕೆ ನಾವೂನು ಸುಮ್ಕಾಗಿದೀವಿ. ಏನು ಸೈಕಲ್ ತಗೊಂಬಂದ್ ಕೊಟ್ಟಿರೋದೇ ಉಂಟಂತೆ, ಓಡ್ಸಾಡೋದಕ್ಕೇನು ರೆಡಿ ಮಾಡಿಸ್ಕೊಡ್ತೀನಿ, ಸುಮ್ಕಿರು ಒಂದ್ ಎರಡ್ ದಿವಸ ಅಯ್ಯ ಅನ್ಲಿ, ಇಲ್ಲಾಂದ್ರೆ ಬುದ್ಧಿ ಕಲಿಯಲ್ ಕಣ್ಲ ಪಾಪ ಅವನು.
ಸರಿ ಕಣಜ, ಆಯ್ತು, ನಾನು ಬರೋಣ ಹಂಗಾರೆ, ಒತ್ತಾಯ್ತು. ಕುಮಾರಣ್ಣ ಬಂದ್ರೆ ಹೇಳ್ಬಿಡು, ಮರಿಬೇಡ.
ಪಾಪಲೇ ತಗೊಳ, ತಿನ್ನಲ್ವಲ್ಲ ಇವಾಗ? ತಗ ಮೊಟ್ಟೆ ಪಪ್ಸುನು ಚಿಪ್ಸು ಅವೆಲ್ಲ ದಿಲ್ ಪಸನಂತೆ, ಹಂಗೆ ಪಾನಿಪುರಿ ಎಲ್ಲ ತಗೊಂಬಂದಿದ್ದೀನಿ, ಅಕ್ಕಂಡ್ ತಿನ್ ತಗೊಳು. ಎತ್ಲಾಗೋಯ್ತು ನಿಮ್ಮ ಅಜ್ಜಿ?
ತಾತ ಅಜ್ಜಿ ನೇತ್ರತೆಮಂತ ಹೋಗ್ತೀನಂತ ಹೋಯ್ತು, ಹ್ಮ್, ಇನ್ನು ಬಂದಿಲ್ಲ ಅನ್ಸುತ್ತೆ.
ಅಲ್ವದಲ್ಲ, ನಿಮ್ಮ ಅಜ್ಜಿಗೆ ಹಸುಗಳಿಗೆಲ್ಲ ಒಂದ್ ಸ್ವಲ್ಪ ಮೇವ್ ಹಾಕಿ ನೆರಳಲ್ ಕಟಾಕಂತ ಹೇಳಿದ್ದೆ, ಮೇವ್ ಹಾಕೈತಾ ಹಾಕಿಲ್ಲ ಮತ್ತೆ?
ಇಲ್ಲ ಇಲ್ಲ, ಮೇವೆಲ್ಲ ಹಾಕೈತೆ, ಇವಾಗಿನ ಹಾಕ್ಬಿಟ್ಟೆ ಹೋಗಿದ್ದು ಸುಮ್ಕಿರು.
ನೋಡು ನೋಡು, ಅಲ್ಲ ಈಟತ್ತರ್ಗ ಮಕ ಊದಿಸ್ಕೊಂಡ್ ಕುಂತಿದ್ದ, ಅಲ್ಲ ಪಾನಿಪುರಿ ತಗೊಂಬಂದ ತಕ್ಷಣ ನೋಡು ಏನ್ ಖುಷಿಯಿಂದ ಕೂತ್ಕೊಂಡ್ಬಿಟ್ಟ ನಮ್ಮ ಹುಡುಗ. ಆ ತಿನ್ನಪ್ಪ, ಹೆಂಗ ಹೊಟ್ಟೆ ತುಂಬಾ ತಿನ್ನು. ನಾನು ಹೋಗ್ಬಿಟ್ಟು ಹಸುಗಳಿಗೆ ಒಂದ್ ಸ್ವಲ್ಪ ಮೇವು ಏನ ಅದನ್ನ ನೋಡ್ತೀನಿ, ನಿಮ್ಮ ಅಜ್ಜಿ ಏನೇನ್ ಮಾಡೈತ ಏನ.
ಏನಜ್ಜ ಅಲ್ಲೇ ಬಂದ? ಆ ಪಾಪ, ಓಹೋ ಏನಲ್ಲ ಏನಜ್ಜ ಈ ಹುಡುಗಂಗೆ ಏನೇನು ತಗೊಂಬಂದ್ ಕೊಟ್ಟಿದ್ಯೋ? ಆ, ಅದು ಇದು ತಗೊಂಬಂದ್ ಕೊಟ್ಬಿಡ್ತೀಯ, ತಿನ್ಬಿಡ್ತಾನೆ, ಹೊಟ್ಟೆ ಎಲ್ಲ ಕೆಟ್ಟ ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಹೊಟ್ಟೆ ನೋವು ಅದು ಇದು ಅಂತಿರ್ತಾನೆ. ಅದ್ಯಾಕೆ ಈ ಪಾಟಿ ಎಲ್ಲ ತಗೊಂಬಂದ್ ಕೊಟ್ಟಿದ್ಯಾ ಅವನಿಗೆ?
ಹೋಗ್ಲಿ ಬಿಡೆ, ತಿನ್ಲಿ, ತಿನ್ ಚೆನ್ನಾಗಿರ್ಲಿ ಬಿಡ, ನಮ್ ಕಣ್ ಮುಂದೆ ಅವ್ನ್ ಚೆನ್ನಾಗಿದ್ರೇನೆ ಅಲ್ವೇನ ನಮ್ಗೂನು ಖುಷಿ. ನೋಡು ಅವ್ನು ಎಷ್ಟ್ ಚೆನ್ನಾಗ್ ಕುಂತಾನೆ, ಹಾ ತಿನ್ಕೊಂಡು ಇರ್ಲಿ ಬಿಡು, ಅವನಿಗೋಸ್ಕರನೇ ತಾನೇ ಮಾಡ್ತಿರೋದ್ ನಾವು.
ಅಲ್ಲ ಕಣಜವು, ಈಟತ್ತವರೆಗೂ ಮಾತಾಡ್ತಲೇ ಆಟ ಮಾಡ್ಕೊಂಡು ಮಕ ಊದಿಸ್ಕೊಂಡ್ ಕುಂತಿದ್ದ, ಅಲ್ಲ ತಿನ್ನಕ್ ತಗೊಂಬಂದಿದ್ಯಾ ಅಂತ ಎಷ್ಟ್ ಖುಷಿಯಿಂದ ತಿಂತಿದ್ದ ನೋಡಲ್ಲಿ. ಆ ಹೌದಲ್ಲ ಪಾಪ, ನಿಮ್ ತಾತ ಪಾಪ ತಿಪ್ಟೂರಿಂದ ಎಲ್ಲ ಬಿಸಿಲಲ್ಲಿ ಅಷ್ಟು ನಡ್ಕೊಂಡ್ ಬಂದೈತೆ ಗೇಟಿಂದ ಎಲ್ಲ, ಒಂಚೂರು ಕುಡಿಯಕ್ ನೀರಾರ ತಗೊಂಬಂದ್ ಕೊಡ್ಬೇಕಲ್ವೆಲ್ಲ, ನಿನಗ್ ಮಾತ್ರ ತಿನ್ನಕ್ ತಗೊಂಬಂದ್ ಕೊಟ್ಟ ತಕ್ಷಣ ನೋಡು ಎಷ್ಟ್ ಚೆನ್ನಾಗ್ ತಿನ್ಕೊಂಡ್ ಕುಂತಿದ್ಯಾ, ಪಾಪ ಬಾಯರ್ಸ್ಕೊಂಡಿಲ್ವಾ ತಾತ?
ಹೋಗ್ಲಿ ಬಿಡೆ, ಇರ್ಲಿ, ನೀನೇ ತಗೊಂಬಂದ್ ಕೊಡೆ. ಅವ್ನ್ ಚಿಕ್ಕ ಹುಡ್ಗ, ಅವನಿಗೆ ಇನ್ನೇನ್ ಗೊತ್ತಾಗುತ್ತೆ ಹೇಳು. ದೊಡ್ಡನಾದ್ಮೇಲೆ ಬೇಕಾದ್ರೆ ಹೇಳಿದ್ರೆ ಅವನೊಂಥರ ಬುದ್ಧಿ ಕಲಿತಾನಮ್ಮ. ಇವಾಗ ನೀನು ಅವನಿಗೆ ಬೈತಿದ್ರೆ ಆಗುತ್ತೇನೆ? ಇರ್ಲಿ ಬಿಡು, ಮುಂದೆ ಅವನಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸುಮ್ಕಿರು, ಏನು ಹೇಳಕ್ ಹೋಗ್ಬೇಡ.
ತಾತ ಹ್ಮ್, ತಡಿ ತಾತ, ಪ್ಲೀಸ್ ಕಣ್ ತಾತ, ನಾನು ಮರ್ತ್ ಬಿಟ್ಟೆ ಕಣ್ ತಾತ. ತಾತ ನನ್ಗೆ ಇದು ಪಾನಿಪುರಿ ತಗೊಂಬಂದ್ ಕೊಟ್ಟಿದ್ ಖುಷಿಲಿ ನಿನಗ್ ನೀರ್ ಕೊಡೋದೆ ಮರ್ತ್ ಬಿಟ್ಟಿದ್ದೀನಿ ಕಣ್ ತಾತ, ಬೇಜಾರ್ ಮಾಡ್ಕೋಬೇಡ, ತಗೊಂಬಂದ್ ಕೊಡ್ತೀನಿ ತಡಿ.